ಸ್ನೇಹಿತರೆ ನಮಸ್ತೆ ಎಲ್ರಿಗೂ. ನಾನೇ ವಿಡಿಯೋ ಮಾಡ್ತಾರೋ ಉದ್ದೇಶ ಏನಪ್ಪ ಅಂತಂದರೆ ನೇರ ರಿಷಬ್ ಶೆಟ್ಟಿ ಅವ್ರಿಗೆ. ರಿಷಬ್ ಶೆಟ್ಟಿ ಅವರೇ, ನೀವು ಪ್ರತಿ ಸರಿ ಸಿನಿಮಾ ಮಾಡಿದಾಗೆಲ್ಲ ನೀವು ಕನ್ನಡಿಗರ ಪರವಾಗಿ ಇರ್ತೀರಾ, ಕನ್ನಡಿಗರ ಪರವಾಗಿ ನಿಲ್ತೀರಿ ಅಂತ ಹೇಳ್ಬಿಟ್ಟು ಯಾವುದೇ ಸ್ಟೇಜ್ ಮೇಲೆ ಮೈಕ್ ಹಿಡಿದಾಗೆಲ್ಲ ಪ್ರತಿ ಸಲ ನೀವು ಮಾತುಗಳನ್ನು ಆಡ್ತೀರಾ. ಒಂದೆರಡು ಕನ್ನಡಿಗರ ಪರವಾಗಿ ತುಂಬಾ ಕನ್ನಡಿಗರು ಮೆಚ್ಚುವಂಥ ತುಂಬ ದೊಡ್ಡ ದೊಡ್ಡ ಮಾತುಗಳನ್ನು ಆಡ್ತೀರಾ ನೀವು. ಹಾಗೆ ಈ ಸಲ ನೀವು ಯಾಕೆ ಈ ರೀತಿ ತುಂಬ ಯೋಚನೆ ಮಾಡಬೇಕಿತ್ತು ಅಂತ ಅನ್ಕೊತೀನಿ. ನೀವು ಛತ್ರಪತಿ ಶಿವಾಜಿ ಪಾತ್ರ ಮಾಡಬೇಕಾದ್ರೆ ನೀವು ತುಂಬಾ ಯೋಚನೆ ಮಾಡಬೇಕಿತ್ತು. ಯಾಕೆ ಅಂತಂದರೆ ಅವನು ಯಾವುದೇ ರೀತಿ ನಮ್ಮ ರಾಜ್ಯಕ್ಕೆ ಕೊಡುಗೆಯನ್ನು ಕೊಟ್ಟಿಲ್ಲ. ನಮ್ಮ ರಾಜ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆಗಳೇನಪ್ಪ ಅಂತಂತಂದರೆ, ಬಂದು ನಮ್ಮ ರಾಜ್ಯದ ವೀರರಾಣಿ ಬೆಳವಾಡಿ ಮಲ್ಲಮ್ಮನ ಕೈಯಲ್ಲಿ ಬಂದು ಪ್ರಾಣ ಭಿಕ್ಷೆ ಕೇಳಿದಂಥವನು. ಹಾಗೆ ತನ್ನ ಸೈನ್ಯವನ್ನು ಉಳಿಸ್ಕೊಳ್ಳೋಕ್ಕಾಗದೆ ತನ್ನ ರಾಜ್ಯದ ಮೇಲೆ ದಾಳಿ ಮಾಡಿದಂಥವ್ರ ಮೇಲೆ ತನ್ನ ಸೈನ್ಯವನ್ನು ಉಳಿಸ್ಕೊಳ್ಳೋಕ್ಕಾಗದೆ ತಾಯಿ ಕಿತ್ತೂರಾಣಿ ಚೆನ್ನಮ್ಮ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಬಳಿ ಬಂದು ತನ್ನ ಸೈನ್ಯ ಉಳಿಸ್ಕೊಡಿ, ತನ್ನ ರಾಜ್ಯ ಉಳಿಸ್ಕೊಡಿ ಅಂತ ಬಂದು ಕ್ಷಮಾಪಣೆ ಕೇಳಿಕೊಂಡು ಸಹಾಯ ಕೇಳಿದಂಥ ರಾಜನ ನೀವು ಸಿನಿಮಾ ಮಾಡ್ತೀರಾ ಅಂತಂದರೆ ನೀವು ಇದು ತುಂಬ ಮನಸ್ಸಿಗೆ ನೋವಾಗುತ್ತೆ. ಯಾಕೆ ಅಂದರೆ ನೀವು ಕನ್ನಡಿಗರಾಗಿ ಬೆಳೆದಿದ್ದೀರಾ. ಯಾವುದೋ ಒಬ್ಬ ಕ್ಷಮಾಪಣೆ ಕೇಳಿದಂಥವನೋ, ಒಬ್ಬ ಸಹಾಯ ಕನ್ನಡಿಗರ ಬಳಿ ಬಂದು ಸಹಾಯ ಕೇಳಿದಂಥವನ ಸಿನಿಮಾ ಮಾಡ್ತೀರಾ ಅಂತಂದರೆ ನೀವು ಎಷ್ಟು ಮಟ್ಟಿಗೆ ನೀವು ಇಳಿದಿದ್ದೀರಾ ಅಂತಂದರೆ, ದುಡ್ಡಿಗಾಗಿ ಸಿನಿಮಾದವ್ರು ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋಕ್ಕೆ ನೀವು ಇದನ್ನು ತೋರಿಸ್ಕೊಡ್ತಾ ಇದ್ದೀರಾ. ದಯವಿಟ್ಟು ರಿಷಬ್ ಶೆಟ್ಟಿ ಅವರೇ, ನೀವು ಈ ತೀರ್ಮಾನವನ್ನು ಬದಲಾಯಿಸ್ಕೊಬೇಕು. ಸುಮ್ಮನೆ ಕನ್ನಡಿಗರ ಮೇಲೆ ಕನ್ನಡಿಗರು ನಿಮ್ಮ ಮೇಲೆ ಒಂದು ಗೌರವವನ್ನು ಇಟ್ಟಿದ್ದಾರೆ. ಯಾವುದೇ ರೀತಿ ನೀವು ಆ ಗೌರವವನ್ನು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕೆ ಈ ಸಿನಿಮಾ ಮಾಡ್ತಾ ಇರಲ್ಲ? ಹಾಗಾದ್ರೆ ಈ ಸಿನಿಮಾದಲ್ಲಿ ಶೃಂಗೇರಿ ಮಠವನ್ನು ಕೊಳ್ಳೆ ಹೊಡೆದಂತ ತೋರಿಸ್ತಾ ಇದ್ದೀರಾ? ಇಲ್ಲ ಅಂತಂದರೆ ನೀವು ಬೆಳವಾಡಿ ಮಲ್ಲಮ್ಮನ ಬಳಿ ಬಂದು ತಾಯಿ ನನ್ನ ಬಿಟ್ಬಿಡು, ತಾಯಿ ನನ್ನ ಬಿಟ್ಬಿಡು ಅಂತ ಹೇಳಿ ಕ್ಷಮಾಪಣೆ ಕೇಳಿ ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳ್ತಾರಲ್ಲ, ಅದೇ ನನ್ನ ಪಾತ್ರ ಇದೆಯಾ ಇದರಲ್ಲಿ? ಆಗಿದ್ರೆ ಮಾಡಿ, ಏನು ತೊಂದರೆ ಇಲ್ಲ. ಕನ್ನಡಿಗರು ಹೆಮ್ಮೆ, ಏನು ಕನ್ನಡಿಗರು ಶಿವಾಜಿಗೆ ಬುದ್ಧಿ ಕಲಿಸ್ತಾರೆ ಗೊತ್ತಾ? ಕನ್ನಡಿಗರು ನಮ್ಮ ಕನ್ನಡ ಮಣ್ಣಲ್ಲಿ ಹುಟ್ಟಂಥ ವೀರರು ಶೂರರು ಇದ್ದಾರೆ ಗೊತ್ತಾ? ಅವರೆಲ್ಲ ಶಿವಾಜಿಗೆ ಬುದ್ಧಿ ಕಲಿಸಿದ್ದಾರೆ ನೋಡಿ. ಆ ಥರ ಪಾತ್ರಗಳಿದ್ರೆ ಮಾಡಿ, ಏನು ತೊಂದರೆ ಇಲ್ಲ, ನೋಡೋಣ ಬೇಕಾದ್ರೆ ನಮಗೂ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ನೀವು ಮಾಡ್ತಾ ಇರೋಂಥದ್ದು ಬಂದು ನಮ್ಮ ರಾಜ್ಯವನ್ನು ಕೊಳ್ಳೆ ಹೊಡೆಯೋಕೆ ಬಂದಂಥ ಕಳ್ಳಕೋರನ ಒಬ್ಬ ಸಿನಿಮಾವನ್ನು ಮಾಡ್ತಾ ಇದ್ದೀರಾ ನೀವು. ಇಲ್ಲಿ ಯಾವುದೇ ನಾವು ಭಾಷಾ ವಿರೋಧಿ ಆಗಿಲ್ಲ. ನೀವು ನಮ್ಮ ರಾಜ್ಯದಲ್ಲಿ ತುಂಬ ಜನ ರಾಜರಿದ್ದಾರೆ, ತುಂಬ ಜನ ವೀರರಿದ್ದಾರೆ, ತುಂಬ ಜನ ಶೂರರಿದ್ದಾರೆ. ಅವರು ಸಿನಿಮಾವನ್ನು ಮಾಡಿದರೆ ತುಂಬ ಜನ ನಿಮ್ಮ ಹೆಮ್ಮೆ ಪಡ್ತಾಯಿದ್ರು. ಯಾಕೆಂದರೆ ನೀವು ಕಾಂತಾರ ಆಗಿರ್ಬೋದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಗಿರ್ಬೋದು, ಹಾಗೆ ತುಂಬ ಸಿನಿಮಾಗಳನ್ನು ನೀವು ಕರ್ನಾಟಕಕ್ಕೆ ಕೊಡುಗೆಗಳನ್ನು ಕೊಡಿ, ಅರ್ಥಪೂರ್ಣವಾದ ಸಿನಿಮಾಗಳನ್ನು ಕೊಟ್ಟು ತುಂಬಾ ಖುಷಿ ಪಡಿಸಿದ್ದೀರಾ ಕನ್ನಡಿಗರಿಗೆ. ಆದರೆ ನೀವು ಈ ರೀತಿ ಸಿನಿಮಾ ಮಾಡ್ತಾ ಇರೋದು ತುಂಬ ಬೇಜಾರಾಗ್ತಾಯಿದೆ. ಯಾಕೆ ಅಂತಂದರೆ ತುಂಬ ಜನ ನಿಮ್ಮನ್ನ ವಿರೋಧ ಮಾಡ್ತಾರೆ. ಕನ್ನಡಿಗರ ಮನಸ್ಸಲ್ಲಿ ನೀವು ಯಾವತ್ತೂ ಅಚ್ಚಾಗಿದ್ದೀರಾ, ಹಾಗೇ ಇರಿ. ನೀವು ಒಂದು ಸ್ಟೇಜ್ ಮೇಲೆ ಕೂಡ ಹೇಳಿದ್ರಿ, ನಾವು ಯಾವುದೇ ರೀತಿ ಯಾವುದೇ ಪಕ್ಕ ಬಾಲಿವುಡ್ಗಾಗಲಿ ಇನ್ನೊಂದಕ್ಕಾಗಲಿ ಮತ್ತೊಂದಾಗಲಿ ಪರಭಾಷೆಗಾಗಲಿ ನಾವು ಹೋಗಿ ಸಿನಿಮಾ ಮಾಡಲ್ಲ ಅಂತ. ನೀವು ಈ ರೀತಿ ಮಾಡ್ತಾ ಇರೋದು ತುಂಬಾ ದೊಡ್ಡ ಖಂಡನೀಯ ಆಗುತ್ತೆ. ಏಕೆ ನಮ್ಮ ರಾಜ್ಯದಲ್ಲಿ ಇಲ್ವಾ ವಿಜಯನಗರ ಸಾಮ್ರಾಜ್ಯ ಅರಸರಿಲ್ವಾ? ಏಕೆ ಅಂತಂದರೆ ಇವರು ಇಮ್ಮಡಿ ಪುಲಕೇಶಿಯವರಿಲ್ವಾ?
ಎಷ್ಟು ಜನ ರೀ ನಮ್ಮ ರಾಜ್ಯದಲ್ಲಿರೋದು? ಅವ್ರ ಸಿನಿಮಾಗಳನ್ನು ಮಾಡಿದ್ರೆ ಬೇಡ ಅನ್ನುತ್ತಾ ನೀವು? ಯಾಕೆ ಅಂದರೆ ನೀವು ಪಕ್ಕದ ರಾಜ್ಯದ ಯಾವುದೋ ನಮ್ಮ ರಾಜ್ಯದ ಕೊಳ್ಳೆ ಹೊಡೆದಂಥ ನೀವು ದರೋಡೆಕೋರನ ನೀವು ಸಿನಿಮಾ ಮಾಡ್ತೀರಾ ಅಂತಂದರೆ ನೀವು ಕನ್ನಡಿಗರಾಗಿ ನಿಜಕ್ಕೂ ನಮಗೆ ನಾಚಿಕೆ ಆಗುತ್ತೆ ಕಣ್ರಿ ಈ ಸಿನಿಮಾ ನೋಡೋಕ್ಕೆ ನಾವು. ನಿಮ್ಮ ಮೇಲೆ ಒಂದು ಅಪಾರವಾದ ಗೌರವ ಇದೆ, ಅದನ್ನು ದಯವಿಟ್ಟು ಉಳಿಸ್ಕೊಳ್ಳಿ ರಿಷಬ್ ಶೆಟ್ಟಿ ಅವರೇ.